ನಮಸ್ತೆ ಬಂಧುಗಳೇ, ಬ್ರಾಹ್ಮಣರ ಅಡುಗೆ ಮನೆಗೆ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಾನಿವತ್ತು ಮಲೆನಾಡಿನ ಸ್ಪೆಷಲ್ ದಿಂಡಿನಕಾಯಿ ಗೊಜ್ಜು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಇದು ಮಲೆನಾಡು ಕಡೆ ಉಪ್ಪಿನಕಾಯಿ ಅಂಗಡಿಗಳಲ್ಲಿ ಎಲ್ಲ ಸ್ಟೋರ್ಗಳಲ್ಲೂ ಸಿಗುತ್ತೆ. ಪ್ರಿಸರ್ವ್ ಮಾಡಿ ಇಟ್ಕೊಂಡಿರ್ತಾರೆ ವರ್ಷ ಇಡೀಗೆ ಬೇಕಾಗುವಷ್ಟು. ಇದನ್ನು ನಾನು ಶೇಖರಣೆ ಮಾಡಿಟ್ಕೊಂಡಿರ್ತಕ್ಕಂಥ ಗೊಜ್ಜಿನ ವಿಡಿಯೋನ ನಾನು ಇನ್ನೊಂದು ಸಾರಿ ಹಾಕ್ತೀನಿ. ಅದು ಹೇಗೆ ಮಾಡೋದು ಅಂತ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿದ್ದೀನಿ. ಈ ಶೇಖರಣೆ ಮಾಡಿರೋಂಥ ಗೊಜ್ಜು ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಕಾಯಿ ಶೇಖರಣೆ ಮಾಡಿಟ್ಕೊಂಡಂಥ ದಿಂಡಿನಕಾಯಿ ಗೊಜ್ಜು, ಸಾಸಿವೆ, ಅರಿಶಿಣ, ಮೆಂತ್ಯ, ಇಂಗು, ಹಸಿರು ಮೆಣಸಿನ್ಕಾಯಿ ಮತ್ತು ಕರಿಬೇವಿನ ಸೊಪ್ಪು. ಈಗ ಒಂದು ಒಗ್ಗರಣೆ ಸೌಟಿಗೆ 2 ಡ್ರಾಪ್ ಎಣ್ಣೆ, ಮೆಂತ್ಯ ಹಾಕಿ ಅದನ್ನು ಸ್ವಲ್ಪ ಹುರ್ಕೊಂಡು ಅದಾದಮೇಲೆ ಮೆಣಸಿನ್ಕಾಯಿ ಹಾಕಿ ಆ ಮೆಣಸಿನ್ಕಾಯಿ ಬಿಳಿ ಬಣ್ಣ ಬರೋ ಥರ ಚೆನ್ನಾಗಿ ಹುರಿಬೇಕು. ಅದನ್ನು ಒಂದು ಕಾಯಿ ಮತ್ತು ಮೆಣಸಿನಕಾಯಿ ಎಲ್ಲದನ್ನು ನಾವು ಒಂದು ಮಿಕ್ಸಿ ಜಾರ್ಗೆ ಹಾಕಿ ನೈಸಾಗಿ ರುಬ್ಕೋಬೇಕು. ಇದು ಸ್ವಲ್ಪ ಖಾರ ಆಗಿದ್ದರೆ ಚೆನ್ನಾಗಿರುತ್ತೆ. ಚಳಿಗಾಲದಲ್ಲಿ ಮತ್ತು ಮಳೆಗಾಲದಲ್ಲಿ ಬಿಸಿ ಅನ್ನದ ಜೊತೆ ಸ್ವಲ್ಪ ತುಪ್ಪ ಹಾಕಿ ಹಸಿ ಈರುಳ್ಳಿ ಜೊತೆ ಊಟ ಮಾಡಬೇಕು. ತುಂಬ ಟೇಸ್ಟಿಯಾಗಿರುತ್ತೆ. ನಮ್ಮ ಮನೆಗಳಲ್ಲಿ ಈ ಗೊಜ್ಜು ಶೇಖರಣೆ ಆಗಿರೋದ್ರಿಂದ ಅಡುಗೆಗೇನಿಲ್ಲಪ್ಪ ಅಂದಾಗ ನಾವು ಇದನ್ನು ಮಾಡ್ಕೊಳ್ತಾ ಇರ್ತೀವಿ. ಈಗ ಒಗ್ಗರಣೆ ಬಾಣಲೆಗೆ 2 ಚಮಚ ಎಣ್ಣೆ ಹಾಕಿ, ಸಾಸಿವೆ ಹಾಕಿ, ಆ ಸಾಸಿವೆಗೆ ಕರಿಬೇವಿನ ಸೊಪ್ಪು, ಒಂದು ಚಿಟಿಕೆ ಅರಿಶಿಣ ಹಾಕಿ ಇದನ್ನು ಆ ಗೊಜ್ಜಿಗೆ ಒಗ್ಗರಣೆ ಹಾಕಬೇಕು. ನೀವು ಸಹ ಮಾಡ್ಕೊಳ್ಳಿ, ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಎಲ್ಲ ಮಂಗಳೂರು ಸ್ಟೋರ್ಗಳಲ್ಲೂ ಸಹಿತ ಅಪ್ಪೆಕಾಯಿ ಗೊಜ್ಜು ಅಥವಾ ದಿಂಡಿನಕಾಯಿ ಗೊಜ್ಜು ಅಂತ ಹೇಳಿದ್ರೆ ಸಿಗುತ್ತೆ. ಎಲ್ಲ ಪ್ರಿಸರ್ವ್ ಮಾಡಿ ವರ್ಷ ಇಟ್ಟಿರ್ತಾರೆ, ತುಂಬ ಚೆನ್ನಾಗಿ ಪ್ರಿಸರ್ವ್ ಮಾಡಿರ್ತಾರೆ. ಅದಕ್ಕೆಲ್ಲ ಏನು ಕೆಮಿಕಲ್ಸ್ ಎಲ್ಲ ಹಾಕಿರೋದಿಲ್ಲ, ತುಂಬ ಚೆನ್ನಾಗಿರುತ್ತೆ ಇದು. ನೀವು ಮಾಡ್ಕೊಳ್ಳಿ, ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.